ಶಿಕ್ಷಕರೇ ಜಿ ಡಿ ಕನ್ನಡಕ್ಕೆ ಸ್ವಾಗತ ನಾನು ಪೂಜಾ ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ ಅದರಲ್ಲಿ ಸುಶೀಲ್ ಕಾಡೆ ಅನ್ನುವಂಥ ವ್ಯಕ್ತಿಯನ್ನು ಮರ್ಡರ್ ಮಾಡಲಾಗಿರುತ್ತೆ ಆ ಹಿನ್ನೆಲೆಯಲ್ಲಿ ಹದಿನೈದನೇ ತಾರೀಕು ಚೌಕ್ ಪೊಲೀಸ್ನವರು ಈಗಾಗಲೇ ಇಬ್ಬರು ಆರೋಪಿತರಾದಂತಹ ಆಕಾಶ್ ಮತ್ತು ಸುದೀಪ್ ಸುದೀಪನವ್ರನ್ನ ಅರೆಸ್ಟ್ ಮಾಡಲಾಗಿದೆ ನಿನ್ನೆಯ ದಿನ ಉಳಿದಂಥ ನಾಲ್ಕು ಆರೋಪಿತರಾದಂತಹ ಗೌತಮು ಮತ್ತು ಬಸವರಾಜು ನಾರಾಯಣ ಮತ್ತು ಪ್ರಜ್ವಲ್ ಅಂತೇಳಿ ಇನ್ನೆ ನಾಲ್ಕು ಜನ ಆರೋಪಿತರನ್ನು ನಿನ್ನೆ ಬಂಧಿಸಿದ್ದಾರೆ ಬಂಧಿತರಿಂದ ಒಂದು ಕಂಟ್ರಿ ಪಿಸ್ತಲು ನಾಲ್ಕು ಜೀವಂತ ಗುಂಡುಗಳು ಮತ್ತು ಮೂರು ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ ತನಿಖೆ ಇನ್ನೂ ಮುಂದುವರಿತಾ ಇದೆ ಸರ್ ಏನು ರೀಸನ್ಸ್ ಸರ್ ರೀಸನ್ಸು ಇನ್ನೂ ತನಿಖೆಯಲ್ಲಿದೆ ತನಿಖೆಯಲ್ಲಿ ಕೆಲವೊಂದಿಷ್ಟು ಅಂಶಗಳು ಕಂಡುಬಂದಿದೆ ಬಟ್ ಅವರ ಹೇಳಿಕೆಗಳ ಆಧಾರದ ಮೇಲೆ ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕೋದು ಇನ್ನೂ ಬಾಕಿ ಇದೆ ಸೊ ಆ ಹಿನ್ನೆಲೆಯಲ್ಲಿ ನಮಗೆ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತಗೊಳ್ಳೋದಿದೆ ಇನ್ನೂ ನಿಮಗೆ ಹಾಗೆ ಇನ್ನೂ ಇಬ್ಬರು ಆರೋಪಿತರು ಈಗಾಗಲೇ ಇನ್ನೂ ಹಾಸ್ಪಿಟ್ಲದಲ್ಲಿದ್ದಾರೆ ಸೊ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತೊಗೊಂಡು ಆದಮೇಲೆ ನಮಗೆ ಸಂಪೂರ್ಣವಾದಂಥ ಮಾಹಿತಿ ಗೊತ್ತಾಗುತ್ತೆ ಉಳಿದಂಥ ನಾಲ್ಕು ಜನ ಏನು ಆರೋಪಿತರು ಸಿಕ್ಕಿದ್ದಾರೆ ಇವರನ್ನು ಇವರಿಬ್ಬರು ಈಗೇನು ಆರೋಪಿತರಿದ್ದಾರೆ ಬಳಸ್ಕೊಂಡಿರುವಂಥ ಸಾಧ್ಯತೆಗಳು ಕಂಡು ಬಂದಿದೆ ಈಗ ಈ ತುಳಸಿರಾಮ ಈಗೇನಿಬ್ಬರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತೊಗೊಂಡು ಇನ್ನೂ ಹೆಚ್ಚಿನ ತನಿಖೆಯನ್ನು ಒಳಪಡಿಸುತ್ತೆ ಸೊ ಯಾರೇ ಇದ್ರೂ ಕೂಡ ವಿಲ್ ಟೇಕ್ ದ ಮಿಂಟು ದಿ ಕಸ್ಟಡಿ ಆ್ಯಂಡ್ ವಿಲ್ ಅಂದ್ಕೊಳಿ ಹೊರಗಡೆ ಮಾಹಿತಿ ಏನಂದ್ರೆ ಸರ್ ಈಗ ಬಾಗಪ್ಪ ಹರಿಜನ್ ಕೊಲೆ ಮಾಡಿದ ಆರೋಪಿಗಳಿಗೆ ಇವ ಸುಶೀಲ್ ಬೇಲ್ ಕೊಡ್ಸೋಕೆ ಮುಂದಾಗಿದ್ದ ಅವ್ರ ಜೊತೆ ಪಾರ್ಟ್ನರ್ಶಿಪ್ಪಲ್ಲಿ ಬ್ಯಾಂಕ್ ಮಾಡಿದ್ದೆ ಸರ್ಕಾರಿ ಬ್ಯಾಂಕು ಅವ್ರು ಬೇಲ್ ಸಿಗಬಾರ್ದಂತ ತಿಳ್ಕೊಂಡು ತುಳಸಿ ಏನು ಜೈಲಲ್ಲಿ ಕೂತ್ಕೊಂಡು ಇದಕ್ಕೆಲ್ಲ ಸ್ಕೀಮ್ ಹಾಕ್ಕೊಂಡಿದ್ದೆ ಸೊ ಈಗ ತಾವೇನು ಹೇಳ್ತಾ ಇದ್ದೀರಾ ಈ ಎಲ್ಲ ಅಂಶಗಳನ್ನು ಕೂಡ ನಮ್ಮ ಗಮನಕ್ಕೆ ಬಂದಿದೆ ಆದರೆ ಇವುಗಳನ್ನು ಸಾಕ್ಷ್ಯಾಧಾರಗಳ ಸಮೇತ ನಾವು ಅದನ್ನು ದಾಖಲು ಮಾಡಬೇಕಾಗತ್ತೆ ಅಲ್ಲಿವರೆಗೂ ಕೂಡ ಇದು ಹೇಳಿಕೆಗಳಾಗಿಯೇ ಉಳಿಯುತ್ತವೆ ಅದಕ್ಕೋಸ್ಕರ ಪೊಲೀಸ್ ಇಲಾಖೆಗೆ ಇನ್ನೂ ಟೈಮ್ ಬೇಕಾಗುತ್ತೆ ಇನ್ನಿಬ್ಬರು ಆರೋಪಿತರು ಈಗೇನು ಹಾಸ್ಪಿಟ್ಲಲ್ಲಿದ್ದಾರೆ ಅವರು ಒಂದು ಸಾರಿ ಡಿಸ್ಚಾರ್ಜ್ ಆದಮೇಲೆ ವಿಲ್ ಟೇಕ್ ದಮಿಂಟು ದಿ ಪೊಲೀಸ್ ಕಸ್ಟಡಿ ಬಿಕಾಸ್ ದೇ ಆರ್ ದ ಏನು ಹೂ ನೋಸ್ ದ ಎಂಟೈರ್ ಟ್ರೂತ್ ಯಾಕಂದರೆ ಉಳಿದಂಥ ನಾಲ್ಕು ಜನ ಏನಿದ್ದಾರೆ ಅವ್ರನ್ನ ಇವರು ಅಸೋಸಿಯೇಟ್ಸ್ ಥರ ಯೂಸ್ ಮಾಡಿಕೊಂಡಿದ್ದಾರೆ ಇವರಿಬ್ಬರನ್ನ ನಾವು ಪೊಲೀಸ್ ಕಸ್ಟಡಿಗೆ ತಗೊಂಡು ಹೆಚ್ಚಿನ ತನಿಖೆಯನ್ನು ಒಳಪಡಿಸಿದಾಗ ಮೂಲ ಉದ್ದೇಶ ಏನು ಇದರ ಹಿಂದೆ ಯಾರಿದ್ದಾರೆ ಏನು ಅನ್ನೋದು ಕಂಡುಬರುತ್ತೆ ಇಪ್ಪತ್ತು ಸಾವಿರ ಹಣಕ್ಕಾಗಿ ವ್ಯಕ್ತಿಯೋರ್ವನನ್ನ ಸರಪಳಿಯಿಂದ ಕಟ್ಟಿಹಾಕಿದ ಅಮಾನವೀಯ ಘಟನೆಯೊಂದು ನಡೆದಿದೆ ಹಣ ವಾಪಸ್ ಕೊಡದೇ ಇರುವುದಕ್ಕೆ ಇಬ್ಬರು ಸೇರಿ ವ್ಯಕ್ತಿಯೋರ್ವನನ್ನ ಸರಪಳಿಯಿಂದ ಕಟ್ಟಿಹಾಕಿದ್ದಾರೆ ವಿಜಯಪುರ ಜಿಲ್ಲೆಯ ಚಡ್ಚನ್ ತಾಲೂಕಿನ ಹತ್ತಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ ಮುಲ್ಲಾ ಎನ್ನುವ ವ್ಯಕ್ತಿಯ ಕಾಲಿಗೆ ಸರಪಳಿ ಬಿಗಿದು ಅಮಾನವೀಯ ಕೃತ್ಯ ಎಸಗಲಾಗಿದೆ ಡ್ರೈವಿಂಗ್ ಕೆಲಸಕ್ಕೆ ಬರುತ್ತೇನೆ ಎಂದು ಬಾಷಾ ಸಾಬ್ ಮುಲ್ಲಾ ಇಪ್ಪತ್ತು ಸಾವಿರ ಸಾಲ ಪಡೆದಿದ್ದ ಹಣ ವಾಪಸ್ ಕೊಡದೇ ಇರುವುದಕ್ಕೆ ಸರಪಳಿಯಿಂದ ಕಟ್ಟಿಹಾಕಿದ್ದಾರೆ ಕುಮಾರ್ ಬಿರಾದಾರ್ ಶ್ರೀಶೈಲ್ ಪಿರ್ಗೊಂಡ್ ಬಂಧಿತ ಆರೋಪಿಗಳು ಚರ್ಚನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಇಬ್ಬರು ಆರೋಪಿಗಳನ್ನು ಬಂಧಿಸಿದ ಚರ್ಚನ್ ಪೊಲೀಸರು ನಿಮ್ದು ಯಾರು ಕೊಡೋ ಇಲ್ಲ ಇಲ್ರಿ ಅವ್ ಅವ್ರ ಕೊಡ್ತಾರಲ್ಲ ಮತ್ತೆ ನಿಂದ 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 ಪೈ ನಿಂದ ರೊಕ್ಕ ನಿಂದ ಕೊಡ್ತಾರೆ ಅವ್ರ ಇಪ್ಪತ್ತು ಸಾವಿರ ರೂಪಾಯಿ ನಡು ಶಿಕ್ಷೆ ಅದೇ ಅದೇ ಅಡಾಸಿರೋ ಬರಬರ್ರಿ ಅದ್ರಿ ಅದ